Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ರುಚಿಯಾಗಿ ಹೂಕೋಸು ಮತ್ತು ಬಟಾಣಿಯ ಪಲ್ಯದ ರೆಸಿಪಿ. ಇದನ್ನು ಮದುವೆ ಮನೆಗಳಲ್ಲಿ, ಪಾರ್ಟಿಗಳಲ್ಲೆಲ್ಲ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸುಲಭವಾಗಿ ಇದನ್ನ ಮಾಡ್ಬೋದು. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಹೂಕೋಸು ತೊಗೊಂಡಿದ್ದೀನಿ. ಇದು ಚಿಕ್ಕ ಸೈಜ್ದು, ಮೀಡಿಯಮ್ ಸೈಜ್ ಬರುತ್ತಲ್ಲ ಆ ಸೈಜ್ ಹೂಕೋಸು. ಚೆನ್ನಾಗಿ ತೊಳೆದ್ಬಿಟ್ಟು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಪೀಸಸ್ಸು ತುಂಬ ದೊಡ್ಡದಾಗಿಲ್ಲ, ತುಂಬ ಚಿಕ್ಕದಾಗೂ ಇಲ್ಲ. ಈಗ ಇದಕ್ಕೆ ಬಿಸಿನೀರನ್ನ ಸೇರಿಸ್ಕೊಳ್ಳೋಣ. ಫುಲ್ ಬಿಸಿಯಾಗಿರೋ ನೀರನ್ನ ಹಾಕೋತಾ ಇದ್ದೀನಿ. ಹೂಕೋಸು ಫುಲ್ ಮುಳುಗಬೇಕು, ಅಷ್ಟು ನೀರು ಹಾಕೋಬೇಕು. ಹಾಗೂ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಇದನ್ನು ಒಂದು ಐದು ನಿಮಿಷ ಹಾಗೆ ಬಿಡಬೇಕು. ಸಣ್ಣ ಪುಟ್ಟ ಹುಳ ಗಿಳ ಏನಾರು ಇದ್ದರೆ ಅದೆಲ್ಲ ಈಚೆ ಬಂದ್ಬಿಡುತ್ತೆ. ಒಂದು ಐದು ನಿಮಿಷ ಹಾಗೆ ಇಡೋಣ. ಅಲ್ಲಿವರೆಗೂ ಒಂದು ಮಸಾಲೆ ಪುಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಪಲಾವ್ದೆಲೆ, ಚಿಕ್ಕದು ಎರಡು ಚಕ್ಕೆ, ಲವಂಗ ಮೂರು, ಒಂದು ದಪ್ಪ ಏಲಕ್ಕಿ ಕಪ್ಪು ಕಲರ್ ಬರುತ್ತಲ್ಲ ಅದು, ಮತ್ತು ಮೆಣಸು ಕಾಳು ಒಂದು ಹತ್ತು. ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಫುಲ್ ನುಣ್ಣಗೇನು ಬೇಡ, ಈ ಥರ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಹಾಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಈಗ ಇದನ್ನು ಸಪ್ರೇಟ್ ತಗೊಳ್ಳೋಣ. ಮತ್ತು ಇಲ್ಲಿ ನಾನು ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಮೀಡಿಯಮ್ ಸೈಜಲ್ಲಿ ಎರಡು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಹಾಗೂ ಕಾಲು ಕಪ್ ಮೊಸರು ತೊಗೊಂಡಿದ್ದೀನಿ. ಇದೆಲ್ಲನೂ ಸೇರಿಸ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಟೊಮೊಟೊ ಹಣ್ಣು ತುಂಬ ದೊಡ್ಡದಾಗಿದೆ, ಒಂದೇ ಒಂದು ತೊಗೊಳ್ಳಿ, ಎರಡು ಬೇಡ. ಮತ್ತು ಇಲ್ಲಿ ನೋಡಿ ಐದು ನಿಮಿಷ ಆಗಿದೆ, ನೀರು ಇನ್ನೂ ತುಂಬ ಬಿಸಿ ಇದೆ. ಈಗ ಕಂಪ್ಲೀಟಾಗಿ ನೀರು ತಕ್ಕೊಬಿಡೋಣ. ನೀರು ಕಂಪ್ಲೀಟಾಗಿ ತಕ್ಕೊಂಡಾದ್ಮೇಲೆ ಇದಕ್ಕೆ ಚೂರೇ ಚೂರು ಉಪ್ಪು, ಮತ್ತು ಎರಡು ಚಿಟಿಕೆ ಅರಿಶಿನದ ಪುಡಿ, ಕಾಲು ಚಮಚ ಧನಿಯದ ಪುಡಿ, ಅಚ್ಕಾರದ ಪುಡಿ ಕಾಲು ಚಮಚ, ಮತ್ತು ಎರಡು ಸ್ಪೂನು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಎಲ್ಲನೂ ಹಾಕ್ಕೊಳ್ಳೋಣ. ಒಂದ್ಸಲ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಆದಮೇಲೆ ಇದನ್ನು ಒಂದು ಐದು ನಿಮಿಷ ಹಾಗೆ ಪಕ್ಕಕ್ಕಿಡೋಣ, ಸೆಟ್ ಆಗಲಿ. ಈಗ ಒಂದು ಐದು ನಿಮಿಷ ಆಗಿದೆ. ಈಗ ಒಂದು ಬಾಣಲಿಗೆ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಕಾಲಿಫ್ಲವರ್ ಹಾಕೋತಾ ಇದ್ದೀನಿ. ಈಗ ಇದನ್ನು ಹೈ ಫ್ಲೇಮಲ್ಲಿ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಇದನ್ನ ಸಪ್ರೇಟ್ ತಗೋಬೇಕು. ಇದನ್ನು ಹುರಿತಾ ಹುರಿತಾನೆ ಇದು ಮುಕ್ಕಾಲು ಭಾಗ ಬೆಂದೋಗುತ್ತೆ. ನೋಡಿ, ಹುರಿತಾ ಹುರಿತಾ ಕಲರ್ ನೋಡಿ ಚೇಂಜ್ ಆಗಿದೆ, ಬ್ರೌನ್ ಬ್ರೌನ್ ಕಾಣ್ತಿದೆಯಲ್ಲ, ಈ ಥರ ಟೆಕ್ಸ್ಚರ್ ಬರೋವರೆಗೂ ನಾವು ಹುರ್ಕೋಬೇಕು. ಈಗ ಎಲ್ಲ ಸಪ್ರೇಟ್ ತೆಗೆದಿಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಮತ್ತೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಜೀರಿಗೆ ಹಾಕಿದ್ದೀನಿ. ಜೀರಿಗೆನ ಫುಲ್ ಚೆನ್ನಾಗಿ ಸಿಡ್ಸ್ಕೋಬೇಕು. ಆಮೇಲೆ ಇದಕ್ಕೆ ಒನ್ ಟೀ ಸ್ಪೂನ್ ಶುಂಠಿ ಹಾಕ್ಕೊಂಡಿದ್ದೀನಿ ತುರ್ಕೊಂಡು. ಶುಂಠಿನ ಸ್ವಲ್ಪ ಹುರಿದಾದ್ಮೇಲೆ ನಾವು ಪುಡಿ ಮಾಡಿಟ್ಟಿದ್ವಲ್ಲ ಆ ಮಸಾಲೆನೂ ಹಾಕ್ಕೊಂಡಿದ್ದೀನಿ. ಫ್ಲೇಮ್ನ ಲೋ ಅಲ್ಲೇ ಇಟ್ಕೋಬೇಕು, ಇಲ್ಲಾಂದರೆ ಮಸಾಲೆ ಎಲ್ಲ ಸೀದೋಗುತ್ತೆ. ತಕ್ಷಣ ನಾನು ಪೇಸ್ಟ್ ಮಾಡಿಟ್ಟಿದ್ನಲ್ಲ ಟೊಮೊಟೊ ಹಣ್ಣು, ಅದನ್ನು ಹಾಕೋತಾ ಇದ್ದೀನಿ.
ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ ಎಣ್ಣೆ ಎಲ್ಲ ಮೇಲೆ ಬಂದಿದೆ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಅರ್ಶಿನದ ಪುಡಿ ಕಾಲು ಚಮಚ, ಅಚ್ಕಾರದ ಪುಡಿ ಒನ್ ಟೀ ಸ್ಪೂನು, ಖಾರ ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಬೇಕು ಇನ್ನೊಂದು ಸ್ವಲ್ಪ ಹಾಕೊಳ್ಳಿ. ಧನಿಯಾ ಪುಡಿ ಒನ್ ಟೀ ಸ್ಪೂನು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಕಸೂರಿ ಮೇಥಿ ಒನ್ ಟೀ ಸ್ಪೂನ್ ಹಾಕೋತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ನಾವು ಮೊದಲೇ ಕಾಲಿಫ್ಲವರ್ಗೂ ಉಪ್ಪು ಹಾಕಿದ್ವಿ, ಆಮೇಲೆ ಉಪ್ಪು ಜಾಸ್ತಿ ಆಗ್ಬಿಡುತ್ತೆ. ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡೆ. ಈಗ ಇದಕ್ಕೆ ಹಸಿ ಬಟಾಣಿನ ಬೇಯಿಸ್ಕೊಂಡು ಹಾಕೋತಾ ಇದ್ದೀನಿ. ಈ ಥರ ಬೇಯಿಸ್ಕೊಂಡು ಹಾಕೋದ್ರಿಂದ ತುಂಬ ಬೇಗ ಆಗುತ್ತೆ ಗ್ರೇವಿ. ಜೊತೆಗೆ ನಾವು ಹುರಿದಿಟ್ಟಿದ್ವಲ್ಲ ಆ ಕಾಲಿಫ್ಲವರ್ನ ಸೇರಿಸ್ಕೊತಾ ಇದ್ದೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನೋಡಿಕೊಂಡು ಚೂರೇ ಚೂರು ನೀರು ಸೇರಿಸ್ಕೊಳ್ಳೋಣ. ಈಗ ತುಂಬ ಡ್ರೈ ಇತ್ತಲ್ಲ, ಚೂರು ಕಾಲು ಕಪ್ಪ ಅರ್ಧ ಕಪ್ಪ ಅಷ್ಟೇ ನೀರು ಸೇರಿಸಿದ್ದು, ತುಂಬ ಜಾಸ್ತಿ ಇಲ್ಲ. ಯಾಕಂದರೆ ಇದು ಡ್ರೈ ಡಿಶ್ಶು, ಸೈಡ್ ಡಿಶ್ಶು, ತುಂಬ ಗ್ರೇವಿ ಇರೋದಲ್ಲ. ನೀರೆಲ್ಲ ಹಾಕಿದ್ಮೇಲೆ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು ಐದು ಹತ್ತು ನಿಮಿಷ ಕುಕ್ ಮಾಡ್ಕೋಬೇಕು. ನೋಡಿ ಈಗ ಕಂಪ್ಲೀಟಾಗಿ ಕಾಲಿಫ್ಲವರು, ಬಟಾಣಿ, ಮಸಾಲೆ ಎಲ್ಲ ಸೆಟ್ ಆಗಿದೆ. ನೋಡಿ ಹೂಕೋಸು ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಈಗ ಪಲ್ಯ ರೆಡಿಯಾಗಿದೆ. ಈಗ ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇಳಿಸ್ಕೊಳ್ಳೋಣ. ರುಚಿಯಾಗಿ ಖಾರ ಖಾರವಾಗಿ ಮದುವೆ ಮನೆ ಸ್ಟೈಲ್ ಹೂಕೋಸು ಬಟಾಣಿ ಪಲ್ಯ ರೆಡಿಯಾಗಿದೆ. ತುಂಬಾ ರುಚಿಯಾಗಿರುತ್ತೆ ಇದು, ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.